SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ಚುನಾವಣಾ ಆಯೋಗ ಇವತ್ತು ಯಾವ ಮಟ್ಟಕ್ಕೆ ನಮ್ಮ ದೇಶದ ಮತದಾರರ ಮತಗಳ ಹಕ್ಕನ್ನ ಕಿತ್ಕೊಳ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಮತ್ತು ಇದನ್ನು ಸಂಬಂಧಪಟ್ಟಂಗೆ ಇವತ್ತು ರಾಹುಲ್ ಗಾಂಧಿ ಅವರು ನೇರವಾಗಿ ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಈ ಟ್ವೀಟ್ಗೆ ಅಂದ್ರೆ ಅವರು ಪತ್ರಕರ್ತ ಅಜಿತ್ ಅಂಜುಮ್ ಅವರ ವಿಡಿಯೋವನ್ನು ಕೂಡ ಅವರು ಟ್ಯಾಗ್ ಮಾಡಿದ್ದಾರೆ. ಇವರು ಟ್ಯಾಗ್ ಮಾಡಿರ್ತಕ್ಕಂಥ ವಿಡಿಯೋವನ್ನ ಕುರಿತಂತೆ ಒಂದು ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಇದಕ್ಕೆ ಚುನಾವಣಾ ಆಯೋಗ ಕೂಡ ಈ ವಿಡಿಯೋ ಏನು ಇದು ಎಂತದ್ದು, ಇದು ಫೇಕ್ ವಿಡಿಯೋ, ಇದ್ರಲ್ಲಿ ಯಾವುದೇ ಮಾಹಿತಿ ಇಲ್ಲ, ಈ ಮಾಹಿತಿ ಸುಳ್ಳು ಅಂತ ಹೇಳಿ ಹೇಳ್ತಾರೆ. ಸೊ ಇದು ಎಷ್ಟು ಮಟ್ಟಕ್ಕೆ ಸುಳ್ಳು ಸತ್ಯ ಅನ್ನೋದನ್ನು ಕೂಡ ಅವರು ಹೇಳ್ಬೇಕಾಯ್ತು. ಸುಮಾರು 38 ಲಕ್ಷ ಮತದಾರರ ಹಕ್ಕನ್ನ ನಾವು ಕಿತ್ಕೊಳ್ತಾ ಇದೀವಿ ಅನ್ನೋದನ್ನ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆದ್ರೆ ಎಷ್ಟು ಮಟ್ಟಿಗೆ ಅದು ಕಿತ್ಕೊಳ್ಳೋಕಾಗುತ್ತೆ, ಎಷ್ಟು ಮಟ್ಟಿಗೆ ಅದನ್ನು ಕಿತ್ಕೊಳ್ತಾರೆ, ಎಷ್ಟು ಮಟ್ಟಿಗೆ ಅದು ಕಾನೂನುಬದ್ಧವಾಗಿ ಇದಕ್ಕೆ ಅವಕಾಶ ಇದೆ ಅನ್ನೋದು ಕೂಡ ಎಲ್ಲೂ ಅಲ್ಲಿ ಹೇಳ್ತಾರೆ. ಇದನ್ನ ಸ್ವತಃ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿ ಹೇಳ್ತಾ ಇದ್ದಾರೆ. ಅಂದ್ರೆ ಬಿಹಾರ ಚುನಾವಣಾ ಆಯೋಗ ಏನು ಹೇಳಿಕೆ ಕೊಡ್ತಾ ಇದೆ, ಈ ಹೇಳಿಕೆ ಸುಳ್ಳು. ಮತ್ತು ಈ ಬಿಹಾರ ಚುನಾವಣಾ ಆಯೋಗ ಇವತ್ತು ಅಂದ್ರೆ ಇಡೀ ದೇಶದ ಚುನಾವಣಾ ಆಯೋಗ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಯಿಂದ ನಮಗೆ ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಅಪಾಯಕಾರಿ ಒಂದು ಸ್ಥಿತಿ ಒದಗಿ ಬಂದಿದೆ. ಈ ಸ್ಥಿತಿಯಿಂದ ಜನ ತಮ್ಮ ಮತದಾನದ ಹಕ್ಕನ್ನೇ ಕಳ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರ ಒಂದು ಟ್ವೀಟ್ ನ ನಾವು ನೋಡೋದಾದ್ರೆ, ಅವರು ಪ್ರಮುಖವಾಗಿ ಅವರು ಬರೆದಿರ್ತಕ್ಕಂಥ ಮಾಹಿತಿಗಳು ನಮ್ಮ ಮುಂದೆ ಏನಿದೆ ಅಂತಂದ್ರೆ, ಈ ಚುನಾವಣಾ ಆಯೋಗ ಚೋರಾಗಿ ಪರಿವರ್ತನೆ ಆಗಿದೆ. ಅಂದ್ರೆ ಎಲೆಕ್ಷನ್ ವೋಟ್ ಚೋರ್ ಸಂಸ್ಥೆಯಾಗಿ ಇದು ಪರಿವರ್ತನೆ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಅಲ್ಲಿ ಅವರು ಹೇಳಿರ್ತಕ್ಕಂಥ ಒಂದು ವೋಟ್ ಚೋರಿ ಇನ್ಸ್ಟಿಟ್ಯೂಷನ್, ಅದನ್ನ ಈಗ ನಾವು ಅವ್ರು ಮಾಡಿರ್ತಕ್ಕಂಥ ಟ್ವೀಟ್ ಅನ್ನು ಹೇಳಿದಾರೆ. In Bihar the Election Commission was caught red handed stealing votes in the name of SIR, Special Intensive Revision. The ಅಂದ್ರೆ ಅವ್ರು ಹೇಳ್ತಾರೆ, ರೆಡ್ ಹ್ಯಾಂಡ್ ಆಗಿ ಎಲೆಕ್ಷನ್ ಕಮಿಷನ್ ಸಿಕ್ ಹಾಕೊಂಡಿದೆ ಅಂತ ಹೇಳಿ. Their job is just theft. ಅವ್ರ ಮೈನ್ ಕೆಲಸ ಕದಿಯೋದು. ನೇಮ್ಡ್ SIR ಅಂದ್ರೆ, SIR ಅಂದ್ರೆ ಸರ್ ಅಂತ ಹೇಳಿ. An FIR will be filed against those who expose them. ಯಾರು ಇದನ್ನ ಎಕ್ಸ್ಪೋಸ್ ಮಾಡ್ತಾರೋ ಅವರನ್ನ ಇವರು ಅವ್ರ ಮೇಲೆ ವಿರುದ್ಧ ಇವರು FIR ಹಾಕ್ತಾರೆ.
In the Election Commission, is the Election Commission still the Election Commission? ಇನ್ನು ಅದು ಎಲೆಕ್ಷನ್ ಕಮಿಷನ್ ಉಳ್ಕೊಂಡಿದ್ಯಾ? Or has it completely become BJP's election theft branch? ಎಂಥ ಆರೋಪವನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಏನು ಅಂತಂದ್ರೆ election theft branch for BJP. ಏನು ವೋಟ್ ಕದೀತಕ್ಕಂತ ಒಂದು ಸಂಸ್ಥೆ ಇದು, ಯಾರಿಗೆ? ಬಿಜೆಪಿಗೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಅಂದ್ರೆ ಅವ್ರು ಯಾಕೆ ಈ ರೀತಿ ಹೇಳ್ಬೇಕಾದಂತ ಒಂದು ಸಂದರ್ಭ ಬಂದಿದೆ ಅಂತಂದ್ರೆ, ಬಿಹಾರ ಏನು ಕೆಲಸವನ್ನ ಮಾಡ್ತಾ ಇದೆ, ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇರ್ತಕ್ಕಂಥ ಒಂದು ಹಂಗಾಮವನ್ನ ಪತ್ರಕರ್ತ ಅಜಿತ್ ಅಂಜುಮ್ ಅವರ ಮೇಲೆ FIR ಅನ್ನ ದಾಖಲು ಮಾಡಿ. ಅಜಿತ್ ಅಂಜುಮ್ ಇದಕ್ಕೇನು ಬೆದರಿಲ್ಲ, ಬಗ್ಗಿಲ್ಲ. ಅವರು ನಿರಂತರವಾಗಿ ಅಲ್ಲಿ ಎಲ್ಲೆಲ್ಲಿ ಒಂದು ಸ್ಕ್ಯಾಮ್ ನಡೀತಾ ಇದೆ, ಈ ಸ್ಕ್ಯಾಮ್ ಅನ್ನ ಬಹಳ ನಿರಂತರ ಎಕ್ಸ್ಪೋಸ್ ಮಾಡ್ತಾ ಹೋಗ್ತಾ ಇದಾರೆ. ಅಂದ್ರೆ ಒಬ್ಬ ಪತ್ರಕರ್ತ ಎಷ್ಟು ಮಟ್ಟಿಗೆ ಗ್ರೌಂಡ್ ಇಳಿದ್ರೆ, ಫೀಲ್ಡ್ ಇಳಿದ್ರೆ ಅದನ್ನ ಪರಿವರ್ತನೆ ಮಾಡಬಹುದು ಅನ್ನೋದಕ್ಕೆ ಪತ್ರಕರ್ತ ಅಜಿತ್ ಅಂಜುಮ್ ಅವರ ಒಂದು ಪ್ರಯತ್ನ ಒಂದು ದೊಡ್ಡ ಸಾಕ್ಷಿ. ಸೊ ಇದನ್ನೇ ಹಿಂದೆ ಡಾಕ್ಟರ್ BR Ambedkar ಅವರು ಹೇಳಿದ್ರು. ಏನ್ BR Ambedkar, 100 ಜನ ಪತ್ರಕರ್ತರು ಫೀಲ್ಡ್ ಇಳಿದ್ರೆ ಅಲ್ಲಿ ಪ್ರಜಾಪ್ರಭುತ್ವ ಉಳಿಸ್ಬೋದು ಮತ್ತು ಡೆಮಾಕ್ರಟಿಕ್ ಸಿಸ್ಟಮ್ ನ ಉಳಿಸಕ್ ಸಾಧ್ಯ, ಸಂಸತ್ತು ಕೂಡ ನಡುಗ ಹೋಗುತ್ತೆ ಅಂತ ಹೇಳಿ ಡಾಕ್ಟರ್ BR Ambedkar ಹೇಳಿದ್ರು. ಇವತ್ತು ಅದು ಆ ಮಾತು ನಿಜವಾಗಿದೆ. ಅಂದ್ರೆ ಬಿಹಾರದ ಒಂದು ಚುನಾವಣೆಗೆ ಸಂಬಂಧಪಟ್ಟಂಗೆ ಏನು ಯೂಟ್ಯೂಬ್, ನನಗೆ ಒಂದು ಮೈ ಉರಿಯಂತ ಏನು ಮಾತು ಬರುತ್ತೆ ಅಂದ್ರೆ, ಪ್ರಜಾವಾಣಿಯಂತಹ ಪತ್ರಿಕೆ ಇವರು ಬರೀತಾರೆ. ಇವರು ಯೂಟ್ಯೂಬರ್ ಅಜಿತ್ ಅಂಜುಮ್ ಅಂತೇಳಿ. ಅಜಿತ್ ಅಂಜುಮ್ ಯೂಟ್ಯೂಬರ್ ಅಲ್ಲ, ಅಜಿತ್ ಅಂಜುಮ್ ಪತ್ರಕರ್ತ, ಜರ್ನಲಿಸ್ಟ್, ಸೀನಿಯರ್ ಜರ್ನಲಿಸ್ಟ್. ಅವರು TV9 ಮತ್ತು ಇಂಡಿಯಾ ಟುಡೇ ಮತ್ತು ದೇಶಬಂಧು ಈ ರೀತಿ ಎಲ್ಲ ಪ್ರಮುಖ ಮಾಧ್ಯಮಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಸೀನಿಯರ್ ಜರ್ನಲಿಸ್ಟ್ ಅವ್ರನ್ನ ಯೂಟ್ಯೂಬರ್ ಅಂತ ಬರೆದಿದ್ದಾರೆ ಈ ಪ್ರಜಾವಾಣಿ ಪತ್ರಿಕೆಯವರು. ಈ ಪ್ರಜಾವಾಣಿ ಪತ್ರಿಕೆಗೆ ನನ್ನ ಧಿಕ್ಕಾರ, ಧಿಕ್ಕಾರ ನನ್ನ ಈ ಪ್ರಜಾವಾಣಿ ಪತ್ರಿಕೆ. ಯಾಕೆ ಧಿಕ್ಕಾರ ಅಂದ್ರೆ, ಯೂಟ್ಯೂಬರ್ ಅಂತ ಇವ್ರು ಬಳಸ್ಬೇಡಿ. ಯೂಟ್ಯೂಬ್ ಒಂದು ಪ್ಲಾಟ್ಫಾರ್ಮ್ ಅಷ್ಟೇ ಅದು. ಯೂಟ್ಯೂಬ್ ಅನ್ನೋದು ಒಂದು ಪ್ಲಾಟ್ಫಾರ್ಮ್. ನೀವು ಹೆಂಗೆ ಪೇಪರ್ ಪ್ರಿಂಟ್ ಮಾಡ್ತಿರೋ ಅದೊಂದು ನೀವು ಪೇಪರ್ ನಿಮಗೆ ಪ್ಲಾಟ್ಫಾರ್ಮ್. ಅಜಿತ್ ಅಂಜುಮ್ಗೆ ನನ್ನಂತವ್ರಿಗೆ ಯೂಟ್ಯೂಬ್ ಒಂದು ಪ್ಲಾಟ್ಫಾರ್ಮ್, ನಿಮಗೆ ಪೇಪರ್ ಪ್ಲಾಟ್ಫಾರ್ಮ್. ನೀವು ಮಾಡೋದು ಪತ್ರಿಕೋದ್ಯಮ, ನೀವು ಪತ್ರಿಕೋದ್ಯಮ ಮಾಡಲ್ಲ, ನೀವು ಗುಲಾಮಿ ಪತ್ರಿಕೋದ್ಯಮ ಮಾಡಿ, ಪತ್ರಿಕೋದ್ಯಮ ಅಲ್ಲ, ಗುಲಾಮಿ ಸೇವೆ ಮಾಡ್ತೀರಾ ನೀವು. ನಾವು ನಿಜವಾದ ಪತ್ರಿಕೋದ್ಯಮ ಮಾಡ್ತೀವಿ. ಯೂಟ್ಯೂಬರ್ ಅಂತ ಕರಿಬೇಡಿ. ನಿಮ್ದು ಚಾನಲ್ ಇದೆ, ನಿಮ್ದು ಚಾನಲ್ ಇದೆ ಪ್ರಜಾವಾಣಿಯ ಏನು ನೀವೆಲ್ಲ ಏನು ಸ್ಥಾಪಿತ ಶಕ್ತಿಗಳಿದಿರಲ್ಲ ನೀವು, ನಿಮಗೂ ಚಾನಲ್ ಇದೆ. ಆದ್ರೆ ನಿಮ್ಮನ್ನ ಯೂಟ್ಯೂಬರ್ ಅಂತ ಕರೀತಾರಾ? ಯೂಟ್ಯೂಬರ್ ಅಂತ ಕರೀತಾರಾ?
Prajavani YouTube channel, Prajavani YouTube channel ಅಂತ ನಡೆಸ್ತೀರಾ, ಯಾಕೆ ನಡೆಸ್ತೀರಾ ನೀವು? ಅದೊಂದು ಪ್ಲಾಟ್ಫಾರ್ಮ್ ಅಂತ ತಾನೆ, ಯಾಕೆ ನಡೆಸ್ತೀರಾ ನೀವು? ಅದೇ ನ್ಯೂಸ್ ಚಾನಲ್ ನ್ಯೂಸ್ ಅಂತ ಹೇಳ್ತೀರಾ ಎಲ್ಲ. ಯೂಟ್ಯೂಬರ್ ಅಂತ ಬಳಸ್ಬೇಡಿ. ಇದು ನಿಮಗೆ ನಾನು ಓಪನ್ ಆಗಿ ಕೊಡ್ತಾ ಇರ್ತಾ ಎಚ್ಚರಿಕೆ. ಇಲ್ಲಾಂದ್ರೆ ನಿಮ್ಗೆ ಇನ್ನೂ ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ಬೇಕಾಗತ್ತೆ. ಇನ್ನೂ ನಿಮ್ಮನ್ನ ಫಸ್ಟ್ ಈ ರಾಜ್ಯದಲ್ಲಿ ನೀವೇ ಟಾರ್ಗೆಟ್, ಎಕ್ಸ್ಪೋಸ್ ಮಾಡ್ಬೇಕಾಗತ್ತೆ. ಯೂಟ್ಯೂಬರ್ ಅಜಿತ್ ಅಂಜುಮ್ ಅವರು ಬಿಹಾರದಲ್ಲಿ ಕೈಗೊಂಡಿರ್ತಕ್ಕಂಥ SIR ಕುರಿತು ವರದಿಗಳನ್ನ ಪ್ರಸಾರ ಮಾಡಿದ್ರು. ಇವುಗಳನ್ನ ರಾಹುಲ್ ಗಾಂಧಿ ಮರು ಹಂಚಿಕೊಂಡಿದ್ರು. SIR ಹೆಸರಿನಲ್ಲಿ ಚುನಾವಣಾ ಆಯೋಗವು ಮತಗಳನ್ನ ಕದಿಯುವಾಗಲೇ ಸಿಕ್ಕಿಬಿದ್ದಿದೆ. ಇದೆಲ್ಲ ಓಕೆ. ಸೊ ಕಳ್ಳತನ ಶಾಖೆಯಾಗಿ ಬದಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಪೌರತ್ವ ದಾಖಲೆಗಳನ್ನ ಮುಂದಿಟ್ಕೊಂಡು ಅರ್ಹ ಭಾರತೀಯ ಮತದಾನ ಉದ್ದೇಶಪೂರ್ವಕವಾಗಿ ಕೈ ಬಿಡ್ತಕ್ಕಂಥ ಹುನ್ನಾರವನ್ನ ವಿರೋಧ ಪಕ್ಷಗಳು ನಡೆಸ್ತಾ ಇದ್ದಾವೆ. ಇದನ್ನ ವಿಶೇಷ ತೀವ್ರ ಪರಿಷ್ಕರಿಸಿದ ಅರ್ಹ ಮತದ ಸಕ್ರಿಯ ಪಾಲ್ಗೊಂಡು ಯಶಸ್ವಿಗೊಳಿಸಿರಿ ಅಂತ ಹೇಳಿ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಹೇಳ್ತಾರೆ. ಇಲ್ಲಿ ಜ್ಞಾನೇಶ್, ಈಗ ನೋಡಿ, ನಾವು ಈಗ ನೋಡಿ, ನಮ್ಗೆ ನಮ್ಮಂತವ್ರಿಗೆ ಈ ಕಡೆ ಜ್ಞಾನೇಶ್ ಕುಮಾರ್ನು ಟಾರ್ಗೆಟ್ ಮಾಡ್ಬೇಕು, ಈ ಕಡೆ ಇವನನ್ನು ಟಾರ್ಗೆಟ್ ಮಾಡ್ಬೇಕು. ಇಲ್ಲಿ ಈ ಪ್ರಜಾವಾಣಿಯಂತಹ ಸ್ಥಾಪಿತ ಶಕ್ತಿಗಳು ಕೂಡ ವಿರುದ್ಧ ಕೂಡ ನಾವು ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಈ ಪ್ರಜಾವಾಣಿಯಂತ ಸ್ಥಾಪಿತ ಶಕ್ತಿಗಳು ಅವ್ರಿಗೂ ಏನ್ ಹೇಳ್ತಾರೆ ಅಂತಂದ್ರೆ, ನಮ್ಮಂತಹ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಸೋಷಿಯಲ್ ಮೀಡಿಯಾ ಒಂದು ಪ್ಲಾಟ್ಫಾರ್ಮ್, ಅದು ನಮಗೊಂದು ವೇದಿಕೆ ಅಷ್ಟೇ. ಅದು ನಮಗೆ, ನಾವು ಮಾಡೋದು ಪತ್ರಿಕೋದ್ಯಮನೇ. ನಮಗೂ 20 ವರ್ಷದ ಪತ್ರಿಕೋದ್ಯಮ ಅನುಭವ ಇದೆ. ನಾವು ಪತ್ರಿಕೋದ್ಯಮವನ್ನ ಓದಿ, ಶಾಸ್ತ್ರೀಯವಾಗಿ ಓದಿ, ಅದನ್ನ ಅಧ್ಯಯನ ಮಾಡಿ ಮತ್ತು ಅದನ್ನ ಪ್ರಾಕ್ಟೀಸ್ ಮಾಡಿ, ಆಮೇಲೆ ನಾವು ನಿಮ್ಮಂಥವ್ರು ಮಾರ್ಕೊಂಡಾಗ, ನಿಮ್ಮಂತಹ ಕಂಪನಿಗಳು ಮಾರ್ಕೊಂಡಾಗ ನಾವು ಆಚೆ ಬಂದು ನಿಮ್ಮ ಪತ್ರಿಕೋದ್ಯಮ ನಡೆಸ್ತಾ ಇದ್ದೀವಿ. ಯೂಟ್ಯೂಬರ್ ಅಂತ ಕರಿಬೇಡಿ. This is last and final warning. ಯಾರು ಯೂಟ್ಯೂಬರ್ ಅಂತ ಕರೆದ್ರೆ ನಿಮ್ಮ ಜನ್ಮ ಜಾಲಾಡ್ಬೇಕಾಗುತ್ತೆ. ಇದು ಯೂಟ್ಯೂಬ್ ಒಂದು ಪ್ಲಾಟ್ಫಾರ್ಮ್ ಅಷ್ಟೇ. ಈಗ ನನಗೆ ಮುಖ್ಯವಾಗಿ ಈ ಇಂಥವ್ರ ವಿರುದ್ಧ ಮಾತಾಡೋಕ್ಕಿಂತ ಮುಖ್ಯವಾದ ವಿಷಯಕ್ಕೆ ಬರೋದಾದ್ರೆ, ಅಜಿತ್ ಅಂಜುಮ್ ಏನು ಹೇಳಿದ್ರು, ಎಲೆಕ್ಷನ್ ಕಮಿಷನ್ ಬಿಹಾರದ ವಿಧಾನಸಭೆಗೆ ಇದೇ ಚುನಾವಣೆ ನಡೀತಾ ಇದೆ, SIR ಏನು ಜ್ಞಾನೇಶ್ ಕುಮಾರ್ ವಿರುದ್ಧ, ಜ್ಞಾನೇಶ್ ಕುಮಾರ್ ವಿರುದ್ಧ ಅಂತಲ್ಲ, ಅವರು ಒಂದು ದೊಡ್ಡ ಮಟ್ಟದ ಚಳುವಳಿಯನ್ನ ನಡೆಸಿದ್ರು. ಅದು ಮಾಧ್ಯಮ ಚಳುವಳಿ. ಈ ಮಾಧ್ಯಮ ಚಳುವಳಿ, the biggest evidence of the fraud happening in the Bihar in the name of sir, everything is on camera. ಈಗ ನಾನು ಏನು ಪ್ರಸಾರ ಮಾಡ್ತಾ ಇದ್ದೀನಿ, ಈಗ ನಾನು ಅದರಲ್ಲಿ ವಿಡಿಯೋದಲ್ಲಿ ನೀವು ಆ ವಿಡಿಯೋವನ್ನು ಕೂಡ ನೋಡ್ಬೋದು. ಮತ್ತೆ ಇಲ್ಲಿ ಇನ್ನೊಂದು ಈ ಹೇಳದೇ ಇರ್ತಕ್ಕಂಥದ್ದು, ಪ್ರಜಾವಾಣಿಯಂತಹ ಸ್ಥಾಪಿತ ಏನು ಗೋಧಿ ಮೀಡಿಯಾಗಳು ಹೇಳದೇ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಏನ್ ಇಲ್ಲಿ ಈ ವಿಡಿಯೋದಲ್ಲಿ ನೋಡ್ತಾ ಇದೀರಲ್ಲ ನೀವು, ಅಲ್ಲಿ ಬಿಜೆಪಿಯ ಕಾರ್ಯಕರ್ತರು ಕೂಡ ಕೂತ್ಕೊಂಡಿದ್ದಾರೆ. ಬಿಜೆಪಿ ಕಾರ್ಯಕರ್ತರು ಎಲೆಕ್ಷನ್ ಕಮಿಷನ್ ಆಫೀಸರ್ಸ್ ಅವರು, ಏನ್ರಿ ಎಲೆಕ್ಷನ್ ಆಫೀಸರ್ಸ್ ಅವರು. ಇದನ್ನ ನೀವ್ ಯಾಕೆ ಯಾರು ಪ್ರಶ್ನೆ ಮಾಡಲ್ಲ? ಬಿಜೆಪಿಯ ಎಲೆಕ್ಷನ್, ಬಿಜೆಪಿಯ ಕಾರ್ಯಕರ್ತರಿಗೆ, ಬಿಜೆಪಿಯ ಸದಸ್ಯರಿಗೆ ಅಲ್ಲಿ ಏನ್ ಕೆಲಸ ಅಲ್ಲಿ ಅವ್ರಿಗೆ?
BLOಗಳೇ ಮಾಡ್ತಾ ಇರ್ತ ಕೆಲಸಕ್ಕೆ. BLO ಹೇಳ್ತಾರೆ ಇವರು, everything is on camera. BLOs are filling voters form themselves. BLOs are signing on behalf of voters. This work is happening blatantly in a government office. Government office ಅಲ್ಲಿ ನಡೀತಾ ಇದೆ ಅದು. ಅಂದ್ರೆ BLOಗಳು ಮನೆ ಮನೆಗೆ ಹೋಗಿ ಅಲ್ಲಿ ಕೂತ್ಕೊಂಡು ಮಾಡ್ಬೇಕಾಗಿತ್ತು. ಕಳೆದ ಒಂದು ವಾರಗಳ ಹಿಂದೆ ಈ ಪ್ರಕಾಶ್ ಅಂಬೇಡ್ಕರ್ ಅಂತೇಳಿ ಅಂಬೇಡ್ಕರ್ ಅವರ ಒಬ್ಬ ಪುತ್ರನ ಮೊಮ್ಮಗನೋ ಏನೋ ಎಲ್ಲ ಮಾತನಾಡ್ತಾರೆ. ಕರ್ನಾಟಕದಲ್ಲಿ ಜಾತಿ ಗಣತಿ ಮಾಡ್ತಾ ಇಲ್ಲ, ಹಾಳು ಮಾಡ್ತಾ ಇದ್ದಾರೆ ಅಂತ ಮಾತನಾಡ್ತಾ ಇದ್ರು. ಅವ್ರು ಇಲ್ಲಿ ಬಂದೇ ಇಲ್ಲ ಅವರು ಪ್ರಕಾಶ್ ಅಂಬೇಡ್ಕರ್. ಇವತ್ತು ಅಲ್ಲಿ ಬಿಹಾರದಲ್ಲಿ ನಡೀತಾ ಇದೆ. ಬಿಹಾರದಲ್ಲಿ ಯಾಕೆ ಬಾಯಿ ಬಿಡಲ್ಲ? ಪ್ರಕಾಶ್ ಅಂಬೇಡ್ಕರ್ ಅಂತವರು ಕೂಡ ಬಿಜೆಪಿಯ ಬಿ ಟೀಮ್ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಸಾಕ್ಷಿ. BLOs are signing behalf of voters. ನೋಡಿ ಅಲ್ಲಿ ಸೈನ್, ಅವರೇ ಸೈನ್ ಹಾಕ್ತಾರೆ ಫಾರಮ್ಸ್ಗೆ. This work is happening blatantly in government office, checking names from voters list. Voter list ನೋಡ್ಕೊಳ್ಳೋದು ಯಾರು OBC ಅಂದ್ರೆ OBC ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಯಾರು ಇರ್ತಾರೋ ಅವ್ರನ್ನ ಕಿತ್ತಾಕೋದು, ಯಾದವರು ಇರ್ತಾರೋ ಅವ್ರನ್ನ ಕಿತ್ತಾಕೋದು, ಯಾರು ಉನ್ನತ ವರ್ಗದವರು ಇರ್ತಾರೋ ಆ ಉನ್ನತ ವರ್ಗದವರಿಗೆ ಓಟನ್ನು ಕೊಡೋದು. ಇದು ಅಲ್ಲಿ ಮಾಡ್ತಾ ಇರೋ ಕೆಲಸ. ಅಲ್ಲಿ ಬಹಳ ಸ್ಪಷ್ಟವಾಗಿ ತೋರಿಸ್ತಾರೆ. Will Election Commission respond or will an FIR be filed? ಇಡೀ ನನ್ನ ಯೂಟ್ಯೂಬ್ ನೋಡಿ ಅಂತ ಹೇಳಿ ಅಜಿತ್ ಅಂಜುಮ್ ಹಾಕ್ತಾರೆ. ನೀವು ಅವ್ರ ಲಿಂಕ್ ಕೂಡ, ಅಜಿತ್ ಅಂಜುಮ್ ಅವರ ಲಿಂಕ್ ಕೂಡ ನಿಮ್ಗೆ ಹಾಕ್ತೀವಿ ನೋಡಿ. ಆದ್ರೆ ಬಹಳ ರಾಜಾರೋಷವಾಗಿ ಮಾಡ್ತಾರೆ. ಇದನ್ನೇ ರಾಹುಲ್ ಗಾಂಧಿ ಹೇಳ್ತಾರೆ, ಇದು ಕಳ್ತನ, ಇದು ನೀವು ಕಳ್ತನ ಮಾಡ್ತಾ ಇದ್ದೀರಾ ನೀವು. ಇದನ್ನ ರಾಮರಾಜ್ ಎಂ ಅಂತ ಹೇಳಿ, ರಾಮರಾಜ್ ಎಂ ಅಂತ ಹೇಳಿ ಅನ್ನೋರು ಏನ್ ಮಾಡ್ತಾರೆ, ಇದನ್ನ ಗ್ರೋಕ್ ಕೇಳ್ತಾರೆ. ಗ್ರೋಕ್ ಪ್ಲೀಸ್ ವೆರಿಫೈ this ಅಂತ ಕೇಳ್ತಾರೆ. ಯಾವ್ದನ್ನ? ಅಜಿತ್ ಅಂಜುಮ್ ಹಾಕಿರ್ತಕ್ಕಂತ ವಿಡಿಯೋವನ್ನ ಗ್ರೋಕ್ ವೆರಿಫೈ this story ಅಂತ ಹಾಕ್ತಾರೆ. ಯಾರ ಸ್ಟೋರಿಯನ್ನ? ಶ್ರೀಮಾನ್ ಪತ್ರಕರ್ತ, ಹಿರಿಯ ಪತ್ರಕರ್ತ, ಅನುಭವಿ ಪತ್ರಕರ್ತ ಮತ್ತು ಭಾರತದಲ್ಲಿ ಅಖಾಡಕ್ಕೆ ಬೀದಿಗಿಳಿದು ಚುನಾವಣಾ ಆಯೋಗದ ವಿರುದ್ಧ ತೊಡೆ ತಟ್ಟಿ ತೊಡೆ ತಟ್ಟಿ ಅವ್ರ ವಿರುದ್ಧ ನಿಂತಿದ್ದಾರೆ. ಇಲ್ಲಿ ರಾಮರಾಜ್ ಅನ್ನೋರು ಅವರು ವೆರಿಫೈ ಮಾಡಿ ಅಂತ ಹೇಳಿ, ಅದಕ್ಕೆ ವೆರಿಫೈ ಮಾಡಿದಾಗ ನಾನು ಈ ಕಾರ್ಯಕ್ರಮ ಮಾಡಕ್ ಮುಂಚೆ ಒಂದು ಗಂಟೆ ಮುಂಚೆ ನಾನು ಇದನ್ನ ಓದಿದ್ದೆ. ಈ ರಾಮರಾಜ್ ಅನ್ನೋರು ಏನ್ ಗ್ರೋಕ್ ಅನ್ನ ಮಾಡಿದಾಗ ಅದು ಗ್ರೋಕ್ ಹೇಳುತ್ತೆ, ಹೌದು ಇಲ್ಲಿ ಬಹಳ ಓಪನ್ ಆಗಿ ಇವರು ಕ್ರೈಮ್ ಮಾಡ್ತಾ ಇದ್ದಾರೆ, ಬಹಳ ಇದು ಸಿಕ್ಕಾಕೋತಾ ಇದ್ದಾರೆ, ಇದು ಎಲ್ಲ ಚುನಾವಣಾ ಆಯೋಗದ ಭ್ರಷ್ಟಾಚಾರ ಅಂತ ಹೇಳಿ ಗ್ರೋಕ್ ಹೇಳಿತ್ತು. ಈಗ ನೀವು ಗ್ರೋಕ್ ನ ಹೋಗಿ ಕೇಳಿದ್ರೆ, ಆ ಪೋಸ್ಟ್ ಕ್ಲಿಕ್ ಮಾಡಿದ್ರೆ ಏನ್ ಹೇಳ್ತಾ ಇದೆ ಗೊತ್ತಾ? ಗ್ರೋಕ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಆ ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀವಿ ನೋಡಿ ನೀವು. This post cannot be analysed.
My dear viewers, this post cannot be analyzed because some critical content is deleted or protected. ಇದನ್ನ ನಾವು ಅನಲೈಸ್ ಮಾಡಕ್ಕಾಗಲ್ಲ, ಇದು ಕ್ರಿಟಿಕಲ್ ಕಂಟೆಂಟ್ ಇದು ಅಂತ ಹೇಳುತ್ತೆ. ನೋಡಿದ್ರಲ್ಲ, ಎಮರ್ಜೆನ್ಸಿ, 50 ವರ್ಷಗಳ ಹಿಂದಿನ ಎಮರ್ಜೆನ್ಸಿನ ಮಾತಾಡ್ತಾ ಇದ್ದಂತಹ ದೇವಮಾನವ ನರೇಂದ್ರ ಮೋದಿಯ ಪ್ರಜಾಪ್ರಭುತ್ವ. This post cannot be analyzed because some critical content is deleted or protected. Protected. ಇದನ್ನ ಅನಲೈಸ್ ಮಾಡಕ್ಕಾಗಲ್ಲ ಅಂತೇಳಿ. ಇದು ಯೋಗ್ಯತೆ, ಇದು ಮೋದಿಯ ಯೋಗ್ಯತೆ, ಮೋದಿಯ ಭಕ್ತರ ಯೋಗ್ಯತೆ, ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆ, ಭಾರತದ ಪತ್ರಿಕೋದ್ಯಮದ ವ್ಯವಸ್ಥೆ ಇದು. This post cannot be analyzed because some critical content is deleted or protected. ಇದು ಅನಲೈಸ್ ಮಾಡಿತ್ತು, ನಾನು ಇದನ್ನು ಓದಿದ್ದೆ. ಈಗ 1 ಅವರ್ ನಂತರ ಇದು ಬರ್ತಾರೆ ಹೇಳುತ್ತಲ್ಲಿ ಕೆಲವು ಮಾಹಿತಿಗಳು ಈಗ ಮತ್ತೆ ಅದು ಸಿಗ್ತಾ ಇದೆ. ಏನ್ ಹೇಳುತ್ತೆ, ಇದನ್ನ ಈ ರಾಮರಾಜನ ಡಿಲೀಟ್ ಮಾಡಿದ್ರು. ಆದ್ರೆ ಗ್ರೋಕ್ ಮತ್ತೆ ನಾವು ಪೋಸ್ಟ್ ಮಾಡಿ ಗ್ರೋಕ್ ಅಲ್ಲಿ ಕೇಳಿದ್ರೆ ಹೇಳುತ್ತೆ, ಗ್ರೋಕ್ ಹೇಳುತ್ತೆ, after reviewing the video and the recent reports, the footage shows BLOs, BLO, booth level officers, admitting to filling forms and signing for voters under pressure. ಅವ್ರು ಹೇಳ್ತಾರೆ, ಅವರು ಅಂಡರ್ ಪ್ರೆಷರ್ ಫಿಲ್ ಮಾಡ್ತಾ ಇದೀವಿ ನಾವು ಅಂತ ಹೇಳ್ತಾರಲ್ಲ ವಿಡಿಯೋದಲ್ಲಿ. Raising valid concerns about irregularities in Bihar SIR process. ಅಲ್ಲಿ ಒಪ್ಕೋತಾರ ಅವರು. However, Bihar officials deny fraud. ಆದ್ರೂ ಬಿಹಾರದ ಸಿಬ್ಬಂದಿ ಇದನ್ನ ವಿರೋಧಿಸ್ತಾರೆ, ಒಪ್ಕೊಳ್ಳಲ್ಲ, ತಿರಸ್ಕರಿಸ್ತಾರೆ. ಕಾಲಿಂಗ್ it, ಇದನ್ನ ಚುನಾವಣಾ ಆಯೋಗ ಏನ್ ಹೇಳ್ತಾ ಇದೆ, ಮಿಸ್ಲೀಡಿಂಗ್. ವಿಡಿಯೋದಲ್ಲಿ ಮಾತಾಡ್ತಾ ಇದ್ದಾರೆ, ಸೈನಿಂಗ್ ಆಗ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಇವ್ರು ಹೇಳ್ತಾರೆ misleading and filed an FIR against journalist Anjut Anjum for alleged interference. ಇವ್ರು ಮಾಡೋ ಕಳ್ಳತನ, ಇವ್ರು ಮಾಡೋ ಹೇಸ್ಗೆ ತಿನ್ನೋ ಕೆಲಸವನ್ನ ತೋರಿಸಿದ್ರೆ interference, interference. They are killing democracy, they are killing election system, they are killing election commission. If you reporting directly on the ground, it is called interference. Interference.
Diverse sources confirm high. ಏನ್ ಹೇಳ್ತಾ ಇದೆ ಸೋರ್ಸಸ್ಗಳು? ಗ್ರೋಕ್ ಹೇಳುತ್ತೆ, high form collection 86%. ಚುನಾವಣಾ ಆಯೋಗ 86% ಕಲೆಕ್ಟ್ ಮಾಡಿದೀವಿ ಅಂತ ಹೇಳ್ತಾ ಇದೆ. But opposition alleges disenfranchisement. ECI should probe transparently. ಇದನ್ನ ತನಿಖೆ ಮಾಡಬೇಕು, ಇದರಲ್ಲಿ ಪಾರದರ್ಶಕತೆ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಇರ್ತಕ್ಕಂಥದ್ದು ಏನಂತ ಗಮನಿಸಬೇಕಾದ್ರೆ, ಗ್ರೋಕ್ನಂತಹ ಇಂಟರ್ನ್ಯಾಷನಲ್ ಒಂದು ಆಪ್ ಕೂಡ ಅವರು ಡಿಲೀಟ್ ಮಾಡಿಸ್ತಾರೆ, ಮತ್ತೆ ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ಹೇಳಕ್ ಬಿಡಲ್ಲ, ಮಿಸ್ಲೀಡಿಂಗ್ ಅಂತ ಹೇಳ್ತಾರೆ. ನೀವು ಮತ್ತೆ ಅದನ್ನ ಯಾರು ಪ್ರಶ್ನೆ ಮಾಡಿದ್ರೆ ಅಜಿತ್ ಅಂಜುಮ್ ಅಂತ ನನಗೆ ಈಗ ರಕ್ತ ಕುದೀತಿದೆ, ನಾನೇ ಯಾಕೆ ಅಲ್ಲಿಗೆ ಹೋಗ್ಬಾರ್ದು, ಬಿಹಾರಕ್ಕೆ ಹೋಗ್ಬಾರ್ದು? ಅಜಿತ್ ಅಂಜುಮ್ ನನ್ ಹೋದ್ರು ನನ್ನ ಮೇಲೆ ಏನಾಗುತ್ತೆ? ನಾನು ಹೋದ್ರು ಅಷ್ಟೇ, ನಾನು ಅದೇ ಅಜಿತ್ ಅಂಜುಮ್ ಮಾಡೋ ಕೆಲಸನೇ ಮಾಡೋದು, ನನ್ನ ಮೇಲೆ FIR ಬೀಳುತ್ತೆ ಅಷ್ಟೇ, ಇನ್ನೇನಿಲ್ಲ. ಅಜಿತ್ ಅಂಜುಮ್ಗೂ FIR, ನನಗೂ FIR ಅಷ್ಟೇ. ಇದು ನಾವು ಗಮನಿಸ್ತಕ್ಕಂತ ವಿಚಾರ. ಅಂದ್ರೆ ಇದು ಎಷ್ಟರ ಮಟ್ಟಿಗೆ ನೀವು ನಡೀತಾ ಇದೆ ಇದು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸುವಂತ ಕೆಲಸವನ್ನ ಅನ್ನೋದು ಕೂಡ ನಮಗಿಲ್ಲಿ ನಾವು ಇಲ್ಲಿ ಗಮನಿಸಬೇಕು. ಇಲ್ಲಿ ಈ ಒಂದು ಅಜಿತ್ ಅಂಜುಮ್ ಅವ್ರ ಮೇಲೆ ಆಗಿರ್ತಕ್ಕಂತ ಏನು ಅವ್ರ ಮೇಲೆ FIR ಆಗಿದೆ, ಇದನ್ನ ಎಡಿಟರ್ಸ್ ಗಿಲ್ಡ್, ಸಂಪಾದಕರ ಒಕ್ಕೂಟ ಇದನ್ನ ಹೇಳುತ್ತೆ, ಇದು ಮಾಡಿದ್ರೆ ಸರಿ ಇಲ್ಲ ಅಂತ ಹೇಳಿ, ಸರಿ ಇಲ್ಲ, ಇದು ಹಿಂಗ ಮಾಡಬಾರ್ದಾಗಿತ್ತು ಎಲೆಕ್ಷನ್ ಕಮಿಷನ್ ಅಂತ ಹೇಳುತ್ತೆ. ಎಡಿಟರ್ಸ್ ಗಿಲ್ಡ್ ಇದನ್ನ ಟೀಕೆ ಮಾಡುತ್ತೆ. ಆದ್ರೆ ಬೇರೆ ಇನ್ಯಾರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. But at least election editors guild ಇದನ್ನ ಮಾತಾಡ್ತದೆ. ಪತ್ರಕರ್ತ ನೋಡಿ, ಪತ್ರಕರ್ತ ಅಜಿತ್ ಅಂಜುಮ್ ಮೇಲೆ FIR. ಇಲ್ಲಿ ಮತ್ತೆ ಒಂದು ಏನು, ಪತ್ರಕರ್ತ ಅಜಿತ್ ಅಂಜುಮ್ ಬಿಹಾರದ ಮತದಾರರ ಪಟ್ಟಿಯ ಎಲ್ಲ ಅಕ್ರಮಗಳ ಬಗ್ಗೆ ಏನು ಪತ್ರಕರ್ತ ಅಜಿತ್ ಅಂಜುಮ್ FIR ದಾಖಲಿಸಿದರೆ ಅದನ್ನ ಭಾರತದ ಎಡಿಟರ್ಸ್ ಗಿಲ್ಡ್ ಖಂಡಿಸಿದೆ. ಇದೊಂದು ಅತಿಯಾದ ಓವರ್ ರಿಯಾಕ್ಟಿಂಗ್ ನಿಮ್ದು ಅಂತ ಹೇಳ್ತಾ ಇದೆ. ಬಿಹಾರದಲ್ಲಿ ವರದಿ ಮಾಡ್ತಾ ಇದ್ದಂತ ಅಜಿತ್ ಅಂಜುಮ್ ಮೇಲೆ ದಾಖಲೆ ಮಾಡಿದ್ದು ತೀವ್ರ ತೊಂದರೆಗೀಡು ಮಾಡಿದೆ ಅಂತ ಇದನ್ನ ತೆಗೀರಿ ಅಂತ ಕೂಡ ಹೇಳ್ತಾರೆ. ಅಜಿತ್ ಅಂಜುಮ್ ಅವರ ವರದಿಯ ವಸ್ತುವನ್ನು ನಾವು ಸಮರ್ಸ್ಕೊಳ್ತಾ ಇಲ್ಲ. ನೋಡಿ, ಇದು ಇವ್ರದ್ದು ಡಬಲ್ ಸ್ಟ್ಯಾಂಡರ್ಡ್. ಇವರು ಕೂಡ ಸ್ಥಾಪಿತ ಶಕ್ತಿಗಳೇ. ಅಜಿತ್ ಅಮ್ಮರ ವಸ್ತುವಿನ ನಾವು ಸಮರ್ಸ್ಕೊಳ್ತಾ ಇಲ್ಲ ಅಂದ್ರೆ ಮಾಡಿರೋ ಸರಿ ಅಂತ ಹೇಳ್ತಾ ಇಲ್ಲ. ಯಾಕೆ ಸರಿ ಇಲ್ಲ ಅಂತ ಹೇಳಿದ್ರೆ ನೀವು? ಅವ್ರೇನ್ ಕಳ್ಳತನ ಮಾಡಿದಾರ ಅಜಿತ್ ಅಂಜುಮ್? ಅಥವಾ ಅವ್ರೇನಾರು ಇಲ್ದೇ ಇರೋದನ್ನ ಸೃಷ್ಟಿ ಮಾಡಿ ತೋರಿಸ್ತಾ ಇದಾರ, ಫೇಕ್ ತೋರಿಸ್ತಾ ಇದಾರ?
ಆದರೆ ಕಾನೂನುಬದ್ಧ ಪತ್ರಿಕೋದ್ಯಮ ಎಂದು ತೋರುವ ಕೃತ್ಯದ ಬಗ್ಗೆ FIR ದಾಖಲಿಸಿರುವುದು ಅತಿಯಾದ ಕ್ರಮ ಅಂತ ಹೇಳಿ. ಕಾನೂನುಬದ್ಧ ಪತ್ರಿಕೋದ್ಯಮ ಮಾಡ್ತಾರದವರು, ಅವ್ರು ಏನ್ ಮಾತಾಡ್ತಾ ಇದಾರೆ, ಅವ್ರೇನಲ್ಲಿ ಕೆಲಸ ಸೈನ್ ಹಾಕ್ತಾ ಇದಾರೆ ಫಾರ್ಮ್, ಅದೆಲ್ಲವನ್ನ ತೋರಿಸಿದಾರೆ ಅಷ್ಟೇ. ಅದನ್ನ ನೀವೇನ್ ಹೇಳ್ತೀರಾ? ಎಡಿಟರ್ಸ್ ಗಿಲ್ಡ್ ವರದಿನ ನಾವು ಸಮರ್ಸ್ಕೊಳ್ತಾ ಇಲ್ಲ. ಮೋದಿಯಂತಹ ಶಕ್ತಿ ಬೆಳೆಯೋದಿಕ್ಕೆ, ಅತಿಮಾನುಷ ಶಕ್ತಿಯಾಗಿ ಇವತ್ತು ಈ ದೇಶದಲ್ಲಿ ನಿಂತ್ಕೊಳ್ಳೋದು ಕೇವಲ ಇಬ್ಬರೇ ಇಬ್ರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳ್ಳಾಡ್ಸೋದಕ್ಕೆ ಈ ಸ್ಥಾಪಿತ ಪತ್ರಕರ್ತರು, ಸ್ಥಾಪಿತ ಪತ್ರಿಕೆಗಳು, ಸ್ಥಾಪಿತ ಪತ್ರಿಕೋದ್ಯಮ ಮತ್ತು ಈ ಎಡಿಟರ್ಸ್ ಗಿಲ್ಡ್. ಅವ್ರು ಹೇಳ್ತಾರೆ ಅಜಿತ್ ಅಂಜುಮ್ ಅವರ ವರದಿನ ನಾವು ಸಮರ್ಸ್ಕೊಳ್ತಾ ಇಲ್ಲ ಅಂತ. ಸಮರ್ಸ್ಕೋಬೇಕು, ಯಾಕೆ ಸಮರ್ಸ್ಕೊಳ್ಳಲ್ಲ? ಅವ್ರನ್ನ ಕಳ್ತನ ಮಾಡ್ತಾ ಇದಾರೆ, ಸುಳ್ಳು ಹೇಳ್ತಾ ಇದಾರ, ಅಥವಾ ಫ್ಯಾಬ್ರಿಕೇಟೆಡ್ ಮಾಡ್ತಾ ಇದಾರ, ತಿರ್ಚ್ತಾ ಇದಾರ? ಸೊ ಇದಕ್ಕೆ ಇವ್ರು ಬೆಳೆದು ನಿಂತಿರೋದು. ಸೊ ಈ ಡಬಲ್ ಸ್ಟ್ಯಾಂಡರ್ಡ್ ನಾವು ಟೀಕೆನೂ ಮಾಡ್ತೀವಿ, ಆದ್ರೆ ಹಾಗೆ ಇದು ಪತಿವ್ರತೆ ತರ ಆಡ್ತಾರೆ. ಎಲ್ಲವೂ ಕೂಡ ಎಲ್ಲಿ ಡಬಲ್ ಸ್ಟ್ಯಾಂಡರ್ಡ್, ಡಬಲ್ ಸ್ಟ್ಯಾಂಡರ್ಡ್. ಈ ಡಬಲ್ ಸ್ಟ್ಯಾಂಡರ್ಡ್ ಎಲ್ಲಿವರೆಗೂ ನಿಲ್ಲಲ್ವೋ ಅಲ್ಲಿವರೆಗೂ ನಮಗೆ ಇಂಥದ್ದೇ ಒಂದು ಈ ತರ ಪತ್ರಿಕೋದ್ಯಮ ಇರ್ಲಿ, ಪ್ರಜಾಪ್ರಭುತ್ವ ನಾಶಕ್ಕೆ ನಿಂತಿದೆ. ಸೊ ಆ ಪ್ರಜಾಪ್ರಭುತ್ವ ನಾಶ ಮಾಡ್ತಾ ಇರೋದು ಯಾರು ಅಂತಂದ್ರೆ ಪತ್ರಕರ್ತರು, ಪತ್ರಿಕೆಗಳು ಮತ್ತು ಈ ಎಡಿಟರ್ಸ್ ಗಿಲ್ಡ್ ಅಂತವ್ರು. ಸೊ ಇವ್ರಿಗೆಲ್ಲರಿಗೂ ಎರಡೆರಡು ನಾಲ್ಗೆ, ಎರಡೆರಡು ಬುದ್ಧಿ, ಎರಡೆರಡು ನಿರ್ಧಾರಗಳು. ಸೊ ಎಲ್ಲಿವರೆಗೂ ಏಕ ನಿರ್ಧಾರ ಆಗಲ್ವೋ ಸೊ ಅಲ್ಲಿವರೆಗೂ ನಮ್ಗೆ ಇಂಥದ್ದೇ ಸ್ಥಿತಿಗಳು ನಮಗೆ ಕಾಡ್ತಾ ಇರ್ತದೆ. ಆದ್ರೆ ರಾಹುಲ್ ಗಾಂಧಿ ಏನ್ ಹೇಳ್ತಾ ಇದಾರೆ ಅವರು, ಇದು ಎಲೆಕ್ಷನ್ ಚೋರ್ ಸಂಸ್ಥೆ ಆಗಿದೆ, ಇದು ಎಲೆಕ್ಷನ್ ಚೋರ್ ಸಂಸ್ಥೆ ಆಗಿದೆ, ಇದನ್ನ ಮಟ್ಟ ಆಗ್ಲಿಲ್ಲ, ಇದನ್ನ ಸರಿಯಾಗಿ ಇದು ಹೋರಾಟ ಮಾಡ್ಲಿಲ್ಲ ಅಂತಂದ್ರೆ ನಮ್ಗೆ ಈ ಉಳಿಗಾಲ ಇಲ್ಲ ಪ್ರಜಾಪ್ರಭುತ್ವಕ್ಕೆ ಅಂತ ಹೇಳ್ತಾರೆ. ಮಹಾರಾಷ್ಟ್ರದಲ್ಲಿ ಎಲ್ಲ ವೋಟರ್ನ 40 ಲಕ್ಷ ಓಟನ್ನ ಆಡ್ ಮಾಡ್ತಾರೆ, ಬಿಹಾರದಲ್ಲಿ 40 ಲಕ್ಷ ಓಟ್ ಡಿಲೀಟ್ ಮಾಡ್ತಾರೆ. ಇನ್ನೂ ಸ್ಪಷ್ಟತೆ ಇಲ್ಲ. ಎಲೆಕ್ಷನ್ ಕಮಿಷನ್ ಅಂದ್ರೆ ಇವರು ಮೊದಲು ಎಲ್ಲರೂ ಬನ್ನಿ ಓಟ್ ಹಾಕಿ ಅಂತ ಹೇಳ್ತಾ ಇದ್ರು, ಓಟೆ ಹಾಕಕ್ ಬರ್ತಿರ್ಲಿಲ್ಲ ಜನ. ಇವತ್ತು ಇಡೀ ಅವ್ರ ಓಟನ್ನ ರೈಟ್ಸ್ ಅನ್ನ ಕಿತ್ತಾಕ್ತಾ ಇದ್ದಾರೆ. ಇವತ್ತು 1947ರ ಸ್ವಾತಂತ್ರ್ಯ ಯಾಕಾಗ್ ಬಂತು? ಇವತ್ತು ನಾವು ಈಗ ಒಂದು ಚರ್ಚೆ ಮಾಡ್ತಾ ಇದ್ದೋ. 47ರಲ್ಲಿ 1952, 54ರಲ್ಲಿ ಎಲ್ಲ ನಟರು, ಸಿನಿಮಾದವರು, ನಟರು, ನಟ ನಟಿಯರೆಲ್ಲ ಇಲ್ಲಿವರೆಗೂ ಆಸ್ತಿ, ದೊಡ್ಡ ದೊಡ್ಡ ಆಸ್ತಿಗಳನ್ನ ಮಾಡ್ಕೊಂಡು ಕೋಟ್ಯಾಧೀಶರು ಆಗಿದ್ದಾರೆ. ಆದ್ರೆ ಅವರೆಲ್ಲ ಈ ಸ್ವತಂತ್ರ ಹೋರಾಟ ಕಾಲದಲ್ಲಿ ಏನ್ ಮಾಡ್ತಿದ್ರು ಇವರೆಲ್ಲ? ಅವರೆಲ್ಲರೂ ಏನ್ ಮಾಡ್ತಿದ್ರು ಅಂದ್ರೆ ಅವರು ಈ ಕಲೆ ಗಿಲೆ ಮಾಡ್ಕೊಂಡಿದ್ರು, ಅನ್ನ ತಿಂತಿದ್ರು, ಊಟ ಹೊಟ್ಟೆ ಹೊಟ್ಟೆ ಪಾಡೋದ್ ಮಾಡ್ತಿದ್ರು. ಆದ್ರೆ ಅವ್ರಿಗೆಲ್ಲ ದುಡ್ಡು ಬರ್ತಾ ಇತ್ತು.
ಅವ್ರಿಗೆಲ್ಲ ಬಹುಶಃ ಅವ್ರಿಗೂ 22, 20 ವಯಸ್ಸು ಆಗಿರ್ತಿತ್ತು. ಸೊ ಅವ್ರು ಯಾರಿಗೂ ಸ್ವಾತಂತ್ರ್ಯ ಪ್ರಜ್ಞೆನೇ ಇರ್ಲಿಲ್ವಾ ಹಂಗಾರೆ ಕಲಾವಿದರಿಗೆ ಅಂತ ಹೇಳಿ. ಹಾಗೇನೆ ಇವತ್ತು ಹಾಗೆ ಹೆಂಗೆ ಕಲಾವಿದರುಗಳು ಹೊಟ್ಟೆ ಪಡೆದು ಇವತ್ತು ಈ ಪತ್ರಕರ್ತರು, ಈ ಸ್ಥಾಪಿತ ಪತ್ರಿಕೆಗಳು, ಪತ್ರಿಕೋದ್ಯಮ ಮತ್ತು ಎಡಿಟರ್ಸ್ ಗಿಲ್ಡ್ ಅಂತರು ಹೊಟ್ಟೆಪಾಡಿಗೆ ಬದುಕ್ತಾರೆ. ಯಾವತ್ತು ಹೊಟ್ಟೆಪಾಡಿಗೆ ಬದುಕ್ತಿರೋ ಅವತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯಲ್ಲ ಮತ್ತು ಪತ್ರಿಕೋದ್ಯಮ ಉಳಿಯಲ್ಲ. ಹಾಗೆ ಒಂದು ದೇಶ, ಈಗ ನನಗೆ ಹೇಳ್ತಾ ಇದ್ರು ಯಾವ್ದೋ ಒಂದು ಜ್ಯೋತಿಷ್ಯ ಚಾನಲ್ ಏನೋ ನೋಡ್ತಾ ಇದ್ದ ಅವ್ರು ಹೇಳ್ತಾ ಇದ್ರು, ಒಬ್ಬ ರಾಜ ಅಂದ್ರೆ ಅವನನ್ನು ತನ್ನ ಪ್ರಜೆಗಳನ್ನ ಗಣನೆ ತೆಗೆದುಕೋಬೇಕು. ರಾಜ ಅನ್ನಿಸ್ಕೊಳ್ಳೋಕೆ ಒಂದು ರಾಜ್ಯ ಇರ್ಬೇಕು, ಅವರ ಪ್ರಜೆಗಳು ಇರ್ಬೇಕು. ಪ್ರಜೆಗಳೇ ಇಲ್ಲ ಅಂದ್ರೆ ರಾಜ್ಯನೂ ಇಲ್ಲ, ರಾಜನೂ ಇಲ್ಲ. ಸೊ ಇದು ಅರ್ಥ ಆಗ್ಬೇಕು. ಪ್ರಜೆಗಳೇ ಓದ್ಲಿಲ್ಲ ಅಂತಂದ್ರೆ, ನಿಮ್ ಪತ್ರಿಕೆಗಳನ್ನ, ನಿಮ್ಮ ಟಿವಿಗಳನ್ನ ನೋಡ್ಲಿಲ್ಲ ಅಂತಂದ್ರೆ ನಿಮ್ದು ಯಾವ ಪತ್ರಿಕೋದ್ಯಮ, ನೀವ್ ಯಾರು ಸೇವೆ ಮಾಡ್ತೀರಾ, ನೀವ್ ಯಾರು ಸೇವೆ ಮಾಡಿ ಎಲ್ಲಿ ದುಡ್ಡು ತಗೋತೀರಾ ನೀವು? ಸೊ ಇದು ಅರ್ಥ ಆಗ್ಬೇಕು. ರಾಹುಲ್ ಗಾಂಧಿ ಹೇಳ್ತಾ ಇರ್ತಕ್ಕಂಥ ಮಾತು ಅತಿ ಹೆಚ್ಚು ಇವತ್ತು ನಾವು ತೋರಿಸ್ಬೇಕಾಗಿದೆ, ಅತಿ ಹೆಚ್ಚು ಜನರಿಗೆ ಹೇಳಬೇಕಾಗಿದೆ. ಇದು ನೋಡಿ, ನನ್ನ ಸ್ಕ್ರೀನ್ ಇಂದ ನಿಮ್ಗೆ ಕಾಣಿಸ್ತಾ ಒಪಿನಿಯನ್ ಫ್ರೀಲಿ ಫಿಯರ್ಲೆಸ್ ಜರ್ನಲಿಸಂ ಅಂತ ತೋರಿಸ್ತಾ ಇದೀವಿ. ಯಾಕೆ ಫಿಯರ್ಲೆಸ್ ಜರ್ನಲಿಸಂ ಅಂತ ತೋರಿಸ್ತೀವಿ? ಸೊ ನಾವ್ ಯಾರಿಗೂ ಕೈ ಚಾಚಬೇಕಾಗಿಲ್ಲ. ಸರ್ಕಾರಿ ಜಾಹೀರಾತ್ಗಾಗ್ಲಿ, ಕಾರ್ಪೊರೇಟ್ ಜಾಹೀರಾತ್ಗಾಗ್ಲಿ ನಾವು ಕೈ ಚಾಚ್ತಾ ಇಲ್ಲ. ಯಾರು ನಮಗೆ ಸಹಾಯ ಮಾಡ್ತಾರೋ, ನಮ್ಮ ನಿಲುವನ್ನ ಬೆಂಬಲಿಸ್ತಾರೋ, ಸೊ ಅವರ ಬೆಂಬಲದಿಂದ ನಾವು ಸಂಸ್ಥೆ ನಡೆಸ್ತಾ ಇದ್ದೀವಿ, ಈ ಚಾನೆಲ್ ನಡೆಸ್ತಾ ಇದ್ದೀವಿ. ಮತ್ತು ಇದಕ್ಕೆ ಎಷ್ಟು ವೆಚ್ಚ ಆಗುತ್ತೆ? ಕಡಿಮೆ ವೆಚ್ಚ, ಸರಳವಾಗಿ ವೆಚ್ಚವನ್ನ ಕಮ್ಮಿ ಮಾಡಿದ್ದೀವಿ. ಎಷ್ಟು ವೆಚ್ಚ ಕಮ್ಮಿ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ನಮ್ಮನ್ನು ಯಾರು ಬೀಟೇ ಮಾಡೋಕ್ಕಾಗಲ್ಲ, ಅಷ್ಟು ವೆಚ್ಚ ಕಮ್ಮಿ ಮಾಡಿ ಅಷ್ಟು ಸರಳವಾಗಿ ನನ್ನ ಒಪಿನಿಯನ್ ಹೇಳೋದು, ನನ್ನ ಒಪಿನಿಯನ್ ದಾಖಲಿಸ್ಬೇಕು, ಜನರಿಗೆ ರೀಚ್ ಆಗ್ಬೇಕು, ರೀಚ್ ಇದು ನನ್ನ ಉದ್ದೇಶ. ಸೊ ಅದು ಇದು ಸಾಧ್ಯ ಆಗಿದೆ ಈ ಪತ್ರಿಕೆ. ನನಗೆ ನಿಮ್ಮ ಹಾಗೆ ಕೋಟ್ಯಾಂತರ ರೂಪಾಯಿ ಬೇಕಾಗಿಲ್ಲ, ನಿಮ್ಮ ಹಾಗೆ ಪ್ರಿಂಟು, ಕಲರು, ಪೇಪರು ಏನು ಬೇಕಾಗಿಲ್ಲ, ನೂರಾರು ಜನರ ಸಿಬ್ಬಂದಿಯ ಒಟ್ಟೊಲಗ ಬೇಕಾಗಿಲ್ಲ. ಬೇಕಾಗಿರೋದು ಒಂದೇ, ಪ್ರಾಮಾಣಿಕತೆ, ನಿಷ್ಠೆ ಮತ್ತು ಹೇಳಬೇಕಾದಂತ ಸತ್ಯ. ಇಷ್ಟು ಮಾತ್ರ ನನ್ನ ಜೊತೆ ಇದ್ದಾವೆ. ಇವೇ ನನ್ನ ಬಂಡವಾಳ. ಇವನ್ನ ಹೇಳ್ತಾನೆ ಇರ್ತೀನಿ. ನಿಮ್ಮಂತ ಸ್ಥಾಪಿತ ಶಕ್ತಿಗಳ ವಿರುದ್ಧನೇ ನನ್ನ ಹೋರಾಟ. ಇವತ್ತು ಪ್ರಜಾಪ್ರಭುತ್ವ ಪರ ದನಿ ಎತ್ತಿ ರೈತರ ಭೂಮಿ ಕೊಟ್ಟು ಅಂತ ಹೇಳ್ತಾ ಇರ್ತಕ್ಕಂಥ ಫೇಕ್ ರೈತ ಕಾಳಜಿ ತೋರಿಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಮುಖವಾಡ ಕಳಚಿ. ಯಾಕೆ ಕಳಚಲ್ಲ ನೀವು? ಹೋರಾಟಗಾರರು ಪತ್ರಿಕೆಗಳ ಮುಖವಾಡ ಕಳಚಬೇಕು. ಸಿದ್ದರಾಮಯ್ಯ ಎಷ್ಟು ಫೇಕ್ ಅನ್ನೋದು ಗೊತ್ತಾಗ್ಬೇಕು. ಮೋದಿ ಎಷ್ಟೇ ಫೇಕ್ ಸಿದ್ದರಾಮಯ್ಯ, ಮೋದಿ ಎಷ್ಟೇ ಫೇಕ್ MB Patil, Modi ಎಷ್ಟೇ ಫೇಕ್ ಭೈರತಿ ಸುರೇಶ್, ಮೋದಿ ಎಷ್ಟೇ ಫೇಕ್ HK Patil. ಇದನ್ನು ತೋರಿಸದೆ ಹೋದ್ರೆ ನಂದೆಂತ ಪತ್ರಿಕೋದ್ಯಮ, ನಾನೆಂತ ಪತ್ರಿಕೆ, ನಂದೆಂತ ಫಿಯರ್ಲೆಸ್ ಜರ್ನಲಿಸಂ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.